ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸವಿತಾ, ನನ್ನ ಮಗಳ ಹೆಸರು ಸರಸ್ವತಿ. ಇದು ನನ್ನ ನನ್ನ ಮಗಳ ಜೀವನದ ಕಥೆ ಆಗಿದೆ. ಆಯಿತು, ಬನ್ನಿ ಎಲ್ಲರೂ ಕತೆ ಸ್ಟಾರ್ಟ್ ಮಾಡೋಣ. ಅಮ್ಮ ಸರಸ್ವತಿ, ಅಮ್ಮ ಸರಸ್ವತಿ, ಎಲ್ಲೋದ್ಯಮ್ಮ? ಬೆಳ್ಳ ಬೆಳಗ್ಗೆನೆ ಕಾಣಿಸ್ತಿಲ್ಲ.
ಬಂದೆ ಅಮ್ಮ, ಇಲ್ಲೇ ಇದ್ದೀನಿ ನೋಡಿಲಿ.
ಲೇ, ಬೆಳ್ ಬೆಳಗ್ಗೆ ಎಲ್ಲೋಗಿದ್ದೆಲೇ?
ಇಲ್ಲೇ ಇದ್ನಲ್ಲಮ್ಮ. ಏನಮ್ಮ ಬೆಳ ಬೆಳಗ್ಗೆನೆ ನಿಂದು?
ಇಷ್ಟೋ ತನಕ ಹುಡುಕಿದ್ನಲ್ಲೇ, ಎಲ್ಲೇ ಹೋಗಿದ್ದೆ ನೀನು?
ನೀನೇ ಅಲ್ಲಮ್ಮ ನೀರು ತಗೊಂಬ ಅಂತ ಕಳಿಸಿದ್ದು.
ನೋಡ್ ಸರು, ಸ್ಕೂಲಿಗೆ ಟೈಮ್ ಆಗುತ್ತೆ, ಬೇಗ ಒಳಗೆ ಬಾ. ಮತ್ತೆ ನನಗೆ ಬಸ್ ಸಿಗಲಿಲ್ಲ ಅಮ್ಮ, ನಿನ್ನಿಂದ ನನಗೆ ಮೇಡಮ್ ಬೈದರು, ನಂದು ಹೋಮ್ವರ್ಕ್ ಆಗಿಲ್ಲ ಅಮ್ಮ, ನಾಳೆಗೆ ಬರಬೇಕಂತೆ ಅಂದರೆ ನಿನ್ನ ಕತೆ ಪೂರ್ಣ ಎಲ್ಲ ಕೇಳೋಕ್ಕಾಗಲ್ಲ. ಕೆಲಸ ಮುಗಿಸಿ ಬೇಗ ಬಂದು ಶಾಲೆಗೆ ತಯಾರಾಗು.
ಸರಿ ಅಮ್ಮ, ಬರ್ತೀನಿ ಒಳಗೆ. ನೀನು ಹೋಗಿ ಬೇಗ ಬೇಗ ತಿಂಡಿ ರೆಡಿ ಮಾಡು, ನಾನು ಅಷ್ಟಿಗೆ ಎಲ್ಲ ಕೆಲಸ ಮುಗಿಸಿ ಬರ್ತೀನಿ ಬೇಗ. ಆಯ್ತು, ಎಲ್ಲ ಇಟ್ಟಾಯ್ತು, ಈಗ ಒಳಗೆ ಹೋಗೋಣ. ಅಮ್ಮ, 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 ಏನು ಮಾಡ್ತಿದ್ಯಮ್ಮ?
ಇಲ್ಲೇ ಇದ್ದೀನಿ ಬಾಕಂದ, ಅಡುಗೆ ಮನೆಯಲ್ಲಿ ಎಷ್ಟು ಕಿರ್ಚಾಡ್ತೀಯಾ? ತಿಂಡಿ ಮಾಡೋದು ಬೇಡವನ ನಿನಗೆ?
ಸರಿ ಅಮ್ಮ, ನನಗೆ ಶಾಲೆಗೆ ಟೈಮ್ ಆಯ್ತು, ಬೇಗ ತಿಂಡಿ ರೆಡಿ ಮಾಡ್ದ ಅಮ್ಮ. ಏನು ತಿಂಡಿ ಮಾಡಿದ್ಯಾ?
ಪಲಾವ್ ಕಣೆ, ತಗಳೆ ತಟ್ಟೆ ಹಾಕೊಡ್ತೀನಿ.
ಅಮ್ಮ, ನನಗೆ ತಿನ್ನಕ್ಕೆ ಟೈಮ್ ಇಲ್ಲ ಅಮ್ಮ, ಬೇಗ ಬೇಗ ಟೈಮ್ ಆಯಿತು, ನಾನು ಹೋಗ್ತೀನಿ. ಸರಿ, ಬಾಯ್.
ಹುಡುಗಿ ತಿಂಡಿ ಬೇಕು ಅನ್ನುತ್ತೆ, ಟೈಮ್ ಆದ ತಕ್ಷಣ ತಿಂಡಿ ತಿಂದಲೇ ಹಂಗೆ ಓಡುತ್ತೆ. ಸರಿ ಕಣೆ, ಹುಷಾರಾಗಿ ಹೋಗು.
ಏ ಸರು, ಏ ಸರು, ನಿಂತ್ಕಳೆ. ಯಾರಿದ್ ನನ್ನ ಇಷ್ಟು ಜೋರಾಗಿ ಹೋಗ್ತಿರೋದು? ತೀರು ತಿರುಗಿ ನೋಡೋಣ. ಏನು ಇಷ್ಟು ಜೋರಾಗಿ ಹೋಗ್ತಿದ್ದೀನಿ, ನೀನು ತಿರುಗೇ ನೋಡಂಗಿಲ್ವಲ್ಲೇ? ಕೇಳಿಸಿಲ್ಲ ಸಂಗೀತ, ಸ್ಕೂಲಿಗೆ ಟೈಮ್ ಆಯ್ತು, ಬಾ ಹೋಗೋಣ ಅತ್ಲ ಬೇಗ ಬೇಗ. ಆಯ್ತು ನಡಿ, ಬೇಗ ಬೇಗ ಹೋಗೋಣ. ಫಸ್ಟ್ ಪೀರಿಯಡ್ ಮ್ಯಾಥ್ಸ್ ಅಲ್ವಾ, ಸರ್ ಕ್ಲಾಸಿಗೆ ಸೇರ್ಸಲ್ಲ, ನಡಿ ಬೇಗ ಬೇಗ ಹೋಗೋಣ. ಹಬ್ಬ ಅಂತ ಇಂತೂ ಕ್ಲಾಸಿಗೆ ಬಂದ್ವಿ, ಮೇಡಮ್ ಇನ್ನೂ ಬಂದೇ ಇಲ್ಲ. ಸದ್ಯ ಎಲ್ಲಿ ಮೇಡಮ್ ಕ್ಲಾಸಿಗೆ ಸೇರ್ಸಲ್ಲೋ ಅಂತ ಮಾಡ್ಕೊಂಡ್ವಿ ಅಲ್ವಾ? ಕಣೆ, ಏನೇ ಮಾಡೋದು, ಆ ಮೇಡಮ್ ಅಷ್ಟು ಸಿಟ್ಟು ಮಾಡ್ತಾರೆ. ಅಲ್ಲಿ ನೋಡಲ್ಲಿ ಮೇಡಮ್ ಬಂದರು.
Good morning students.
Good morning ma'am. Ma'am, ನೆನ್ನೆ ಹೇಳಿದ್ರಲ್ಲ ಮ್ಯಾಮ್, ಅದು ಇವತ್ತು ಕೇಳ್ತೀನಿ ಅಂತ ಹೇಳಿದ್ರಿ.
ಹೌದಮ್ಮ ಸಂಗೀತ, ತಗೊಂಬರ್ರಿ ಎಲ್ಲ ನಿಮ್ಮ ನಿಮ್ಮ ಹೋಮ್ವರ್ಕ್ನ.
ಏ ಸಂಗೀತ, ನಿಮ್ಗೆ ಸುಮ್ಮನೆ ಇರೋಕ್ಕಾಗಲ್ವಾ? ನಾನು ಲೆಕ್ಕನೇ ಮಾಡಿಲ್ಲ ಕಣೆ. ನನೀಗ ಏನು ಮಾಡಲಿ ಈಗ? ನಾನು ಹೇಳ್ಬಿಟ್ಟೆ ಕಣೆ.
ಹೋಮ್ವರ್ಕ್ ಲಾಸ್ಟ್ ಪೀಡ್ ನೋಡ್ತೀನಿ ಆಯಿತಾ? ಈ ಕ್ಲಾಸ್ ಅಟೆಂಡ್ ಮಾಡಿ.
ಸರು, ಕುತ್ಕೊಂಡು ಬೇಗ ಬೇಗ ಬರೀ, ಲಾಸ್ಟ್ ಪೀರಿಯಡ್ ಅಂತಲ್ಲ, ಈಗ ಕುತ್ಕೊಂಡು ಲೆಕ್ಕ ಕೊಡ್ತೀನಿ, ಬೇಗ ಬೇಗ ಬರೀ. ಆಯ್ತು ಕಣೆ, ಕೊಡು ಬೇಗ.
ಓಕೆ ಸ್ಟೂಡೆಂಟ್ಸ್, ಇವತ್ತಿಗೆ ಇಷ್ಟು ಸಾಕು. ನೆಕ್ಸ್ಟ್ ಕ್ಲಾಸ್ನ ನಾಳೆ ಮುಂದುವರ್ಸೋಣ. ಸರಿ, bye.
Okay ma'am, bye ma'am. Sir, ನಿನಗೆ ಕ್ಲಾಸ್ ಅರ್ಥ ಆಯ್ತು ಸರು ಇವತ್ತು ಮ್ಯಾಥ್ಸು? ಇಲ್ಲ ಕಣೆ, ನಿನಗೆ ಅರ್ಥ ಆಯ್ತಾ ಸಂಗೀತ? ಸ್ವಲ್ಪ ಅರ್ಥ ಆಯ್ತು ಅಷ್ಟೇ, ಏನು ಮಾಡಂಗಿಲ್ಲ. ಸರಿ ಬಾ, ಬಸ್ ಬರುತ್ತೆ, ಹತ್ಕೊಂಡು ಹೋಗೋಣ, ಟೈಮ್ ಆಗುತ್ತೆ, ಮನೇಲಿ ಅಮ್ಮ ಕಾಯ್ತಿರ್ತಾರೆ.
ಓಕೆ ಫ್ರೆಂಡ್ಸ್, thank you. ಇವತ್ತಿನ ಕಥೆನ ಇಲ್ಲೇ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.